ಜೆಬಿ ನ್ಯೂಸ್ಗೆ ಸ್ವಾಗತ. ಭಾರತ ದೇಶದಲ್ಲಿ ಹೆಣ್ಣಿಗೆ ದೇವತೆಯ ಸ್ಥಾನ ನೀಡಿದೆ. ಎಲ್ಲ ರಂಗದಲ್ಲೂ ಹೆಣ್ಣು ಮಕ್ಕಳು ಮುಂದಿದ್ದಾರೆ. ಆದರೆ ಹೆಣ್ಣು ಮಕ್ಕಳ ರಕ್ಷಣೆ ಮಾಡುವಲ್ಲಿ ಸರ್ಕಾರಗಳು ವಿಫಲವಾಗಿದೆ ಎಂಬುದಕ್ಕೆ ಬಿಡದಿಯಲ್ಲಿ ನಡೆದ ಹದಿನಾಲ್ಕು ವರ್ಷದ ಖುಷಿ ಎಂಬ ಹೆಣ್ಣು ಮಗುವಿನ ಮೇಲೆ ನಡೆದ ಸಾಮೂಹಿಕ ಅತ್ಯಾಚಾರವೇ ಸಾಕ್ಷಿಯಾಗಿದೆ. ಇನ್ನು ಮಾಲೂರಿನಲ್ಲಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆ ಜಿಲ್ಲಾ ಘಟಕದ ವತಿಯಿಂದ ಅತ್ಯಾಚಾರಕ್ಕೆ ಹದಿನಾಲ್ಕು ವರ್ಷದ ಖುಷಿ ಹೆಣ್ಣು ಮಗುವಿಗೆ ನ್ಯಾಯ ಒದಗಿಸುವಂತೆ ಪ್ರತಿಭಟನೆ ನಡೆಸಿದ್ದಾರೆ. ಆಟವಾಡಲು ಹೋಗಿದ್ದ ಖುಷಿಯ ಕ್ರೂರ ಮನಸ್ಥಿತಿಯುಳ್ಳವರು ಅತ್ಯಾಚಾರ ಎಸಗಿ ಕೊಲೆ ಮಾಡಿರುವುದು ಸ್ಥಳೀಯರಿಂದ ಬೆಳಕಿಗೆ ಬಂದಿದೆ. ಇನ್ನು ಕೂಡಲೇ ಸರ್ಕಾರ ಈ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು, ಭದ್ರಾಪುರ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅಂತ ರಾಜ್ಯ ಗೃಹ ಮಂತ್ರಿಗಳಿಗೆ ತಾಲೂಕು ಶಿರಸ್ತೇದಾರ್ ಮೂಲಕ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಲಕೂರು ವೆಂಕಟೇಶ್, ಎಕೆ ವೆಂಕಟೇಶ್, ತಾಲೂಕು ಸಂಚಾಲಕರಾದ ಕಲ್ಕೆರೆ ಮುನಿರಾಜು, ಸಂಘಟನಾ ಸಂಚಾಲಕರಾದ ಮಡಿವಾಳ ಶ್ರೀನಿವಾಸ್, ಅಗ್ರಹಾರ ಬಾಬು, ನಿಡಮಾಕನಹಳ್ಳಿ ಶಿವು, ಹುಲಿಮಂಗಲ ಶಂಕರಪ್ಪ, ಸುಬ್ಬಮ್ಮ, ಚಿನ್ನಸ್ವಾಮಿ, ಅಕ್ಷಿತಾ ಇನ್ನೂ ಇತರರು ಹಾಜರಿದ್ದರು.
ತಮ್ಮಗ್ಗೆ ಇರದಿದ್ದ ತಲೆ ಕರೆದು ಹಾಕುವರು, ಹೆಸರಿಗೆ ಸ್ವಾತಂತ್ರ್ಯ ನಮಗ, ಹೆಸರಿಗೆ ಸ್ವಾತಂತ್ರ್ಯ ನಮಗ, ಹೆಸರಿಗೆ ಸ್ವಾತಂತ್ರ್ಯ ನಮಗ. ನೀವೋದ ಮರುದಿನ ಮೊದಲಂಗೆ ನಂಬದುಕು ಆಗ್ಯಾದೋ ಬಾಬಾ ಸಾಹೇಬ. ನಿನ್ನಂಗ ದುಡಿದವರು ಕಳಕಳೆಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ.
ನಮ್ಮ ಪೊಲೀಸ್ ಅಧಿಕಾರಿ ಸರಿಯಾದ ನಿಟ್ಟಿನಲ್ಲಿ ಕೆಲಸ ಮಾಡಿಲ್ಲ. ಯಾಕಂದ್ರೆ ಇದು ರೈಲ್ವೆ ಬ್ರಿಡ್ಜ್ ಪಕ್ಕದಲ್ಲಿ ಸಿಕ್ಕಿರುವ ಹೆಣ ಅಂತ ಮುಚ್ಚಾಕಕ್ಕೆ ಯತ್ನ ಮಾಡ್ತಾ ಇದ್ದಾರೆ. ನಾವು ಸ್ವಾಮಿ ಇವತ್ತು ನಾವು ಎಚ್ಚರಿಕೆ ಹೇಳ್ತಾ ಇದ್ದೀರಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಮಿತಿ ಅಂಬೇಡ್ಕರ್ ವಾದ ಅಣ್ಣ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ನಾವು ಕರ್ನಾಟಕದಾದ್ಯಂತ ಈ ಮ- ಅ- ಅನ್ಯಾಯ ಆಗಿರುವಂತಹ ಹೆಣ್ಣು ಮಗುಗೆ ನ್ಯಾಯ ಸಿಗೋ ತನಕನು ನಾವು ಈ ಹೋರಾಟವನ್ನ ನಿಲ್ಲಿಸೋದಿಲ್ಲ. ಯಾಕಂದ್ರೆ ಅದು ಸರ್ಕಾರ ತಲೆ ತಗ್ಗಿಸುವಂತ ಕೆಲಸ ಆಗಿದೆ. ಐದು ನಿಮಿಷಕ್ಕೆ ಒಂದೊಂದು ರೇಪ್ ರೇಪ್ ಬರ್ತವೆ.
ಹತ್ತು ನಿಮಿಷಕ್ಕೆ ಒಂದು ಮರ್ಡರ್ ಆಗುತ್ತವೆ. ಯಾಕೆ ಈ ಸರ್ಕಾರಗಳು ಕಣ್ಮುಚ್ಚಿ ಕೂತಿದ್ದಾವೆ? ದಯವಿಟ್ಟು ಖುಷಿ ಎಂಬ ಹೆಣ್ಣು ಮಗುವಿಗೆ ನ್ಯಾಯ ಸಿಗುವ ತನಕನು ನಾವು ನಿರಂತರವಾಗಿ ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀರಿ. ತಾಲೂಕು ಆಡಳಿತ, ನಮ್ಮ ರಾಜ್ಯ ವರಿಷ್ಠ ಅಧಿಕಾರಿಗಳು ತಮ್ಮ ಗಮನಕ್ಕೆ ತಂದು ಏನಿದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ತಕ್ಕ ಯಾರು ತಪ್ಪು ಮಾಡಿದ್ದಾರೆ ಅಂತ ವ್ಯಕ್ತಿಗಳಿಗೆ ಜೈ ಪ್ರಬುದ್ಧ ಭಾರತ.
ಏನಿವತ್ತು ಮಾಲೂರು ತಾಲೂಕಿನ ಒಂದು ದಂಡಾಧಿಕಾರಿಗಳ ಒಂದು ಕಚೇರಿಗೆ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ತಂಡ ಇವತ್ತೇನು ಆಗಮಿಸಿದೆ, ಇದರ ಕಾರಣ ಉದ್ದೇಶ ಒಂದೇ. ಮೊನ್ನೆ ಮೊನ್ನೆ ಭಾನುವಾರ, ಕಳೆದ ಭಾನುವಾರ ನಮ್ಮ ರಾಮನಗರ ಜಿಲ್ಲೆ ಬಿಡದಿ ಪಕ್ಕದಲ್ಲಿ ಇರ್ತಕ್ಕಂಥ ಭದ್ರಾಪುರಂನಲ್ಲಿ ಹದಿನಾಲ್ಕು ವರ್ಷದ ಸಹೋದರಿ ಖುಷಿ ಎಂಬುವ ಬಾಲಿಕೆ ಮೇಲೆ ಅತ್ಯಾಚಾರ ಮಾಡಿ, ರೇಪನ್ನ ಮಾಡಿ, ಅನೇಕ ರೀತಿಯಲ್ಲಿ ಹಿಂಸೆ ಕೊಟ್ಟು ನಮ್ಮ ಹೆಣ್ಮಗಳನ್ನ ಅಕ್ಕಿಪಿಕ್ಕಿ ಜನಾಂಗಕ್ಕೆ ಸೇರಿರ್ತಕ್ಕಂಥ ಒಂದು ಹೆಣ್ಮಗಳಿಗೆ ಹೀನಾಯವಾದ ಒಂದು ಕೃತ್ಯವನ್ನು ಮಾಡಿ ಕೊಲೆಯನ್ನು ಮಾಡಿರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಒಂದು ವಿಚಾರವಾಗಿದೆ. ಬಂಧುಗಳೇ, ಈ ಕೋಮುವಾದಿ ಸರ್ಕಾರ, ಈ ಕೇಂದ್ರ ಸರ್ಕಾರ ಬಂದ್ಮೇಲೆ ಹೆಣ್ಮಕ್ಳಿಗೆ ಒಂದು ರಕ್ಷಣೆ ಇಲ್ಲ. ಯಾಕಂದ್ರೆ ತಾವು ನೋಡ್ತಾ ಇದ್ದೀರಿ, ನಮ್ಮ ಪ್ರಧಾನಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಹೇಳ್ತಾರೆ, ಬೇಟಿ ಪಡಾವ್ ಬೇಟಿ ಬಚಾವ್ ಅಂತಾರೆ. ಎಲ್ಲಿ ಸ್ವಾಮಿ ಬೇಟಿ ಪಡಾವು? ಎಲ್ಲಿ ಹೆಣ್ಮಕ್ಳಿಗೆ ಸರಿಯಾದ ರಕ್ಷಣೆ ಇದೆ? ನೀವು ಅಧಿಕಾರಕ್ಕೆ ಬಂದ್ಮೇಲೆ ಹೆಣ್ಮಕ್ಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಅತ್ಯಾಚಾರಗಳಾಗ್ತಾನೆ ಇದಾವೆ. ಸರಿಯಾದ ರೀತಿ ಆರೋಪಿಗಳಿಗೆ ಶಿಕ್ಷೆ ಶಿಕ್ಷೆ ಆಗ್ತಾ ಇಲ್ಲ. ಒಂದು ಪ್ರಕರಣದಲ್ಲಿ ಶಿಕ್ಷೆ ಆದ್ರೆ ಮತ್ತೊಂದು ಪ್ರಕರಣ ಆಗೋಕೆ ಕಡಿಮೆ ಆಗುತ್ತೆ. ಆ ನಿಟ್ಟಿನಲ್ಲಿ ಏನ್ ನಮ್ಮ ನಾಳುವ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರಗಳೇನಿದಾವೆ ಎಚ್ಚೆತ್ಕೊಂಡು ಹೆಣ್ಮಕ್ಳು ಈ ದೇಶದ ಕಣ್ಣು ಅಂತಾರೆ. ಎಲ್ಲಿ ಸ್ವಾಮಿ? ಕೇವಲ ಭಾಷಣದಲ್ಲಿ ಮಾತ್ರ ಇದು, ಆದ್ರೆ ಚಾಲ್ತಿಯಲ್ಲಿಲ್ಲ. ಹಂಗಾಗಿ ಈ ಒಂದು ಪ್ರಕರಣವನ್ನ ತಿರುಚಲಿಕ್ಕೆ ಅನೇಕ ರೀತಿಯಲ್ಲಿ ಹುನ್ನಾರ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅಲ್ಲಿ ಇರ್ತಕ್ಕಂಥ ಸ್ಥಳೀಯ ಪೊಲೀಸರು ಕೂಡ ಇದನ್ನು ಮುಚ್ಚ ಮುಚ್ಚಾಕಲಿಕ್ಕೆ ಪ್ರಯತ್ನ ಪಡ್ತಾರೆ. ಅವ್ರು ಹೇಳ್ತಾರೆ ಒಂದು ಕಡೆ, ಆ ವಿಡಿಯೋಗಳನ್ನು ನೋಡಿದ್ರೆ ಅವ್ರು ಯಾರು ಕೂಡ ನಂಬಲ್ಲ. ನೋಡಿ, ಒಂದು ರೈಲ್ ಅಪಘಾತ ಆದ್ರೆ ಏನಾಗುತ್ತೆ? ಬಾಡಿ ಛಿದ್ರನ ಆಗ್ಬಿಡ್ತದೆ, ಆದ್ರೆ ತಲೆ ಹಿಂಭಾಗಕ್ಕೆ ಹೋಗ್ತದೆ, ಕಾಲು ಹಿಂದ್ಗಡೆ ಮುರಿತಾರೆ. ಅನೇಕ ರೀತಿಯಲ್ಲಿ ಚಿತ್ರ ಹಿಂಸೆ ಕೊಟ್ಟು ರೈಲ್ ಟ್ರಾಕ್ ಪಕ್ಕದಲ್ಲಿ ಮಲಗಿಸ್ತಾರೆ, ಅದು ಮೈದಾನದಲ್ಲಿ ಮಣ್ಣಿನ ನೆಲದಲ್ಲಿ ಮಲಗಿಸ್ತಾರೆ. ಈ ರೀತಿ ಪ್ರಕರಣವನ್ನ ತಿರ್ಚೋದಕ್ಕೆ ಹೋಗಿರ್ತಕ್ಕಂಥ ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ ನಮ್ಮದು ಧಿಕ್ಕಾರ. ಏನು ಕೂಡಲೇ ಎಚ್ಚೆತ್ಕೊಂಡು ಈ ಪ್ರಕರಣವನ್ನ ಈ ಪ್ರಕರಣವನ್ನ ಸಿಬಿಐಗೆ ತನಿಖೆ ವಹಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳು, ನಮ್ಮ ಸರ್ಕಾರಗಳು ಈ ಪ್ರಕರಣವನ್ನ ಕೂಲಂಕುಷವಾಗಿ ಗಂಭೀರವಾಗಿ ಪ್ರಕರಣ ಪ್ರಕರಣ ಪರಿಗಣಿಸಬೇಕು. ಹಾಗಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತೇನು ಕೇವಲ ಕೆಲವೇ ಸಂಖ್ಯೆಯಲ್ಲಿ ಬಂದಿರ್ಬೋದು. ಈ ಒಂದು ಮನವಿ ಪತ್ರವನ್ನ ರವಾನೆ ಮಾಡ್ತಾ ಇದ್ದೇವೆ.
ಅವರಿಗೆ ಅಕ್ಕಿಪಿಕ್ಕಿ ಜನಾಂಗದ ಜನಾಂಗಕ್ಕೆ ಸೇರಿದ ಹದಿನಾಲ್ಕು ವರ್ಷದ ಖುಷಿ ಎಂಬ ಹುಡುಗಿಯನ್ನು ದಿನಾಂಕ ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ತನ್ನ ತಾಯಿ ಜೊತೆಯಲ್ಲಿ ಸಂಬಂಧಿಕರ ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾಗಿ ಮನೆಗೆ ಬಂದ ಮೇಲೆ ಆಟವಾಡಿಕೊಂಡು ಬರ್ತೇನೆ ಎಂದು ಆಚೆಗೆ ಹೋದವಳು ಮತ್ತೆ ಮನೆಗೆ ಬಾರದೆ ಅಮಾನುಷವಾಗಿ ಅತ್ಯಾಚಾರ ಕೊಲೆಯಾಗಿ ಕೊಲೆಯಾಗಿರ್ತಾಳೆ. ಈ ಪ್ರಕರಣವನ್ನು ದಿಕ್ತಪ್ಪಿಸುವ ಹುನ್ನಾರಗಳು ನಡೆಯುತ್ತಿವೆ. ಆದ್ದರಿಂದ ತಾವುಗಳು ಈ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸಬೇಕಂತ, ಇಂತಹ ಘಟನೆಗಳು ರಾಜ್ಯದಲ್ಲಿ ಮರುಕಳಿಸದಂತೆ ಸಂಬಂಧಪಟ್ಟ ಇಲಾಖೆಗಳು ಜಾಗೃತಿ ವಹಿಸಬೇಕು ಹಾಗೂ ಭದ್ರಾಪುರ ಭದ್ರಾಪುರ ಹಳ್ಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಒತ್ತಾಯಿಸುತ್ತೇವೆ. ಇಲ್ಲದಿದ್ದರೆ ಈ ಈ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು, ಉಗ್ರವಾದ ರೀತಿಯಲ್ಲಿ ಹೋರಾಟ ಹಮ್ಮಿಕೊಳ್ಳಲಾಗುವುದೆಂದು ಎಂದು ಎಚ್ಚರಿಕೆ ನೀಡುತ್ತಿದ್ದೇವೆ.
ಮನವಿ ಮೇರೆಗೆ ಈ ಬೆಳ್ಳಿಯಲ್ಲಿ ನಡೆದಿರುವಂತಹ ಖುಷಿ ಎಂಬ ಆ, ಒಂದು ಹುಡುಗಿಯ ಅತ್ಯಾಚಾರದ ಬಗ್ಗೆ ಖಂಡಿಸಿ, ಆ ಸಂಬಂಧಪಟ್ಟವ್ರನ್ನೆಲ್ಲ ಬಂಧಿಸಬೇಕು ಅಂದ್ಬಿಟ್ಟು ಈ ಸಿಎಂಗೆ ಮತ್ತು ಗೃಹ ಸಚಿವರಿಗೆ, ಜಿಲ್ಲಾಧಿಕಾರಿ ಅವರಿಗೆ ಮನವಿ ಪತ್ರ ಕೊಟ್ಟಿದ್ದಾರೆ. ಈ ಬಗ್ಗೆ ಈಗ ಇವತ್ತೇ ನಾವು ಸೂಕ್ತ ಕ್ರಮ ಕೈಗೊಂಡು ನಿಯಮಾನುಸಾರ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ ಈ ಒಂದು ಮನವಿ ಪತ್ರವನ್ನು ರವಾನಿಸುತ್ತೇವೆ ಅಂತ ಈ ಮೂಲಕ ನಿಮ್ಗೆ ಆಶ್ವಾಸನೆ.